ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, Kannada ದಲ್ಲಿ suyodhana ಅಂದ್ರೆ ಚೆನ್ನಾಗಿ ಹೋರಾಡುವವನು ಅಥವಾ ಸುಲಭವಾಗಿ ಹೋರಾಡುವವನು ಅಂತ ಅರ್ಥ. ಇದು ಮುಖ್ಯವಾಗಿ ಕೌರವರ ಹಿರಿಯ ಮಗನಾದ Duryodhana ನ ಪರ್ಯಾಯ ಹೆಸರಾಗಿದೆ. ಅಲ್ಲಿ ಸು ಎಂಬ ಉಪಸರ್ಗವು ಉತ್ತಮ ಅಥವಾ ಚೆನ್ನಾಗಿ ಎಂಬ ಅರ್ಥವನ್ನ ನೀಡುತ್ತೆ. suyodhana ಎಂಬ ಪದವು ಸಂಸ್ಕೃತ ಮೂಲದಿಂದ ಬಂದಿದೆ. ಸು ಅಂದರೆ ಒಳ್ಳೆಯದು ಅಥವಾ ಚೆನ್ನಾಗಿ ಮತ್ತು ಯೋಧನ ಅಂದರೆ ಹೋರಾಟ ಮಾಡುವವನು. ಆದ್ದರಿಂದ suyodhana ಎಂದರೆ ಒಳ್ಳೆಯ ರೀತಿಯಲ್ಲಿ ಹೋರಾಡುವವನು ಎಂದರ್ಥ. Duryodhana ಎಂಬ ಹೆಸರಿನಲ್ಲಿರುವ ದುರ್ ಎಂಬ ಉಪಸರ್ಗವು ಕೆಟ್ಟ ಅಥವಾ ಕಷ್ಟಕರವಾದ ಎಂಬರ್ಥವನ್ನ ನೀಡುತ್ತೆ. ಅಂದ್ರೆ ಹೋರಾಡಲು ಕಷ್ಟಕರವಾದವನು ಎಂದರ್ಥ. ಅದಾದ್ರೂ suyodhana ಎಂಬ ಹೆಸರನ್ನ ಪಾಂಡವರು Duryodhana ನ ಕೆಣಕಲು ಬಳಸುತ್ತಿದ್ರು. Duryodhana ನ ಗುಣಗಳನ್ನ ಹೇಳುವಾಗ ಅವರ ಸಂಬಂಧಿಕರು, ಪಕ್ಷಪಾತಿಗಳು ಅವನನ್ನ suyodhana ಅಂತ ಕರೀತಾ ಇದ್ರು. mahabharatದ ಯುದ್ಧ ಮುಗಿದು ಒಂದಿನ ಆಗಿತ್ತು. Kurukshetra ದ ಯುದ್ಧದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡ suyodhana ಯುದ್ಧ ಭೂಮಿಲಿ ಶರಶಯ್ಯೆಯ ಮೇಲೆ ಮಲಗಿದ್ದ ತಾತ ಭೀಷ್ಮನನ್ನ ಭೇಟಿ ಮಾಡೋಕೆ ಅಂತ ಸಂಜಯನೊಡನೆ ಬರ್ತಾನೆ. ಬರೋ ದಾರಿಲಿ ಸ್ಮಶಾನ ಸದೃಶ ರಣರಂಗವನ್ನ suyodhana ದಾಟಬೇಕಾಯ್ತು. ಎಲ್ಲರನ್ನ ಕಳೆದುಕೊಂಡ Suyodhana ನ ಮುಖದಲ್ಲಿ ಯಾವ ವರ್ಚಸ್ಸು ಉಳಿದಿರಲಿಲ್ಲ. ಅಪಾರವಾದ ದುಃಖ ಇದ್ರೂ ಅದನ್ನೆಲ್ಲ ಹದುಮಿ ಇಟ್ಕೊಂಡು ನಾಲಿಗೆಯನ್ನ ಹಲ್ಲಿಂದ ಕಚ್ಚಿಕೊಂಡು ರಣರಂಗದಲ್ಲಿ ಹೆಜ್ಜೆ ಹಾಕ್ತಿದ್ದ. ಲಕ್ಷಾಂತರ ಹೆಣಗಳ ರಾಶಿ ಹೆಜ್ಜೆ ಇಡೋಕು ಜಾಗ ಕೊಡದೆ ಬಿದ್ದಿದ್ವು. suyodhana ಒಮ್ಮೆ ನಿಂತು ಸುತ್ತ ನೋಡ್ತಾನೆ. ತನ್ನವರನ್ನೆಲ್ಲ ನೆನೆಸ್ಕೊಂಡು ನಿಧಾನವಾಗಿ ಹೆಜ್ಜೆ ಇಡ್ತಾನೆ. ತನ್ನ ಸಮಸ್ತ ಬಂಧು ಬಾಂಧವರನ್ನ ಕಳೆದುಕೊಂಡ ನಂತರ ಯುದ್ಧವನ್ನ ಮುಂದುವರಿಸಿ ತನ್ನ ಸೇಡನ್ನ ಪೂರೈಸಿಕೊಳ್ಳೋಕೆ ಯುದ್ಧದ ಉತ್ಸಾಹವನ್ನ ಒಂದಿಷ್ಟು ಉಳಿಸಿಕೊಂಡಿದ್ದ. ಆ ರುಧಿರ ರಣರಂಗದ ಕಡಲಿನಲ್ಲೇ ಯೋಧರ ಆಯುಧಗಳೆಲ್ಲ ಮುರಿದು ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ವು. suyodhana ಅಂತಹ ಆಯುಧಗಳ ಮೇಲೆ ನಡೆಯಬೇಕಾಯ್ತು. ಸದಾ ಗಾಂಭೀರ್ಯದಲ್ಲಿದ್ದ suyodhana ಇವತ್ತು ದುಃಖ ತಪ್ತನಾಗಿ ಇದ್ದದ್ದನ್ನ ಕಂಡು ಸಂಜಯನಿಗೂ ದುಃಖ ಕಣ್ಣೀರು ಮುಡುಗಟ್ಟಿತ್ತು. ಹಾಗೆ ಮುಂದೆ ಹೋಗ್ಬೇಕಾದ್ರೆ Suyodhana ನಿಗೆ ಗುರು ದ್ರೋಣರ ಕಳೆಬರ ಎದುರಾಯ್ತು. ರುಂಡ ಒಂದು ಕಡೆ ಆದ್ರೆ ಮುಂಡ ಒಂದು ಕಡೆ ಅನಾಥವಾಗಿ ಬಿದ್ದಿತ್ತು. ದ್ರೋಣಾಚಾರ್ಯರ ಕಳಬರಹದ ಮುಂದೆ ನಿಂತ suyodhana, ಗುರುದೇವ, ನೀವು ಬಿಲ್ವಿದ್ಯಾ ಪಾರಂಗತ ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ಬರೀ ಅರ್ಜುನ ಅಲ್ಲ, ಸಾಕ್ಷಾತ್ ಪರಮೇಶ್ವರ ಕೂಡ ನಿಮಗೆ ಒಂದು ಸಾರಿ ಸೋಲ್ತಾ ಇದ್ದ. ನೀವು ವೀರಾವೇಶದಿಂದ ಹೋರಾಡದೆ ಉದಾಸೀನ ತೋರಿದ್ರಿ ಅಂತ ನಾನು ಅಂದುಕೊಳ್ಳೋದಿಲ್ಲ. ನೀವು ಸಾಯೋದಕ್ಕೆ ನನ್ನ ಕರ್ಮದ ಫಲವೇ ಕಾರಣ ಅಂತ suyodhana ಅಲ್ಲಿ ಮಂಡಿಯೂರಿ ದುಃಖ ಪಡ್ತಾನೆ. ದ್ರೋಣರ ಶವದ ಮುಂದೆ ದುಃಖಪಟ್ಟು ಅವರಿಗೆ ನಮಸ್ಕರಿಸಿ ಮುಂದೆ ಹೋದ suyodhana ನಿಗೆ ಕಂಡಿದ್ದು ಅಭಿಮನ್ಯುವಿನ ಶವ. ಅಲ್ಲಿ ಅಭಿಮನ್ಯುವಿನ ಕಣ್ಣ ರೆಪ್ಪೆಗಳು ಅರ್ಧ ಮುಚ್ಚಿ ತೆರೆದುಕೊಂಡಿದ್ವು. ಅವನ ಕೈಗಳು ಕತ್ತರಿಸಿ ಹೋಗಿದ್ವು. ಬಾಣದ ಏಟಿನಿಂದಾಗಿ ಅವನ ದೇಹದ ತುಂಬೆಲ್ಲ ಗಾಯಗಳಾಗಿದ್ವು. ಅವನ ದೇಹ ರಕ್ತದ ಮಡುವಿನಲ್ಲಿ ಅದ್ದಿದಂತಿತ್ತು. ಅದನ್ನೆಲ್ಲ ಕಣ್ಣಾರೆ ಕಂಡ suyodhana ನಿಗೆ ಅಭಿಮನ್ಯುವಿನ ಮೇಲೆ ಕೋಪವಾಗ್ಲಿ, ಸತ್ತಿದ್ದಾನೆ ಅನ್ನೋ ಸಂತೋಷವಾಗ್ಲಿ ಬರಲೇ ಇಲ್ಲ. ಅಭಿಮನ್ಯುವಿನ ಕಳೆಬರವನ್ನ ನೋಡ್ತಾ suyodhana ಹತಾಶನಾಗಿ ಅವನ ಬಗ್ಗೆ ಮೆಚ್ಚುಗೆಯ ಮಾತನ್ನಾಡ್ತಾನೆ. ನೀನು ಶತ್ರುವಿನ ಮಗನೇ ಆಗಿದ್ರು ಕುರುವಂಶದ ಕುಲಪುತ್ರ. ಗುರು ದ್ರೋಣರು ರಚನೆ ಮಾಡಿದ್ದ ಚಕ್ರವ್ಯೂಹವನ್ನ ಭೇದಿಸಿ ಒಳಗಡೆ ನುಸುಳಿ ಬರೋದಕ್ಕೆ ಬೇರೆ ಯಾರಿಗೂ ಸಾಮರ್ಥ್ಯವಿರಲಿಲ್ಲ. ಆದರೆ ನೀನು ನಿನ್ನ ಸಾಮರ್ಥ್ಯದಿಂದ ಚಕ್ರವ್ಯೂಹವನ್ನ ಭೇದಿಸಿದ್ದೆ. ಒಳನುಗ್ಗಿ ಪರಾಕ್ರಮಿಗಳನ್ನೇ ಕೊಂದ ನೀನು ನಿಜವಾಗಿಯೂ ಕುರುಪುತ್ರರಲ್ಲೇ ವೀರಾದಿ ವೀರನೇ ಅಂತ suyodhana ಕೈ ಮುಗಿತಾನೆ. ಅಭಿಮನ್ಯುವಿನ ಶವದ ಮುಂದೆ ನಿಂತಿದ್ದ suyodhana ಅವನ ತೇಜೋವಧೆ ಮಾಡೋ ಬದಲು ಅವನ ಪರಾಕ್ರಮವನ್ನ ಕೊಂಡಾಡಿದ್ದ. ಹಾಗೆ ಅದೇ ಜಾಗದಲ್ಲಿ suyodhana ನಿಗೆ ನೆನಪಾಗಿದ್ದು ತನ್ನ ಪುತ್ರ ಲಕ್ಷ್ಮಣಕುಮಾರ. ಆತನನ್ನ ನೆನಪಿಸಿಕೊಂಡ suyodhana ನಿಗೆ ಗಂಟಲು ಒಣಗಿಬಿಟ್ಟಿತ್ತು. ಅವನ ಹೃದಯ ಪುತ್ರ ವಾತ್ಸಲ್ಯದಿಂದ ಮಿಡಿಯಲಾರಂಭಿಸಿತ್ತು. ಹಾಗೆ ಮುಂದೆ ಹೆಜ್ಜೆ ಇಟ್ಟಿದ್ದ suyodhana ನಿಗೆ ಕಂಡಿದ್ದು ತನ್ನ ಮಗ ಲಕ್ಷ್ಮಣ ಕುಮಾರನ ಕಳೆಬರಹ. ಲಕ್ಷ್ಮಣ ಕುಮಾರನ ಶವವನ್ನ ನೋಡಿದ ಕ್ಷಣ suyodhana ನ ದುಃಖದ ಕಟ್ಟೆ ಒಡೆದಿತ್ತು. ಬಾಳಿ ಬದುಕಬೇಕಿದ್ದ ತನ್ನ ಕರುಳಿನ ಕುಡಿಯನ್ನ ಕಂಡ suyodhana ತಂದೆಯಾದವನಿಗೆ ಮಗನಾದವನು ಎಳ್ಳು ನೀರಿನ ತರ್ಪಣವನ್ನ ಕೊಡಬೇಕಾದ್ದು ಲೋಕರೂಢಿ. ಆದರೆ ಅದಕ್ಕೆ ವ್ಯತಿರಿಕ್ತವಾಗಿ ತಂದೆಯಾದ ನಾನೇ ಮಗನಾದ ನಿನಗೆ ತರ್ಪಣವನ್ನ ಬಿಡುವಂತಾಯ್ತು. ಅಯ್ಯೋ ಮಗನೇ, ನನಗಿಂತ ಮೊದಲು ಪ್ರಾಣವನ್ನ ತೊರೆದು ನೀನೇಕೆ ಹೀಗೆ ಕ್ರಮವನ್ನ ತಪ್ಪಿಸಿದೆ ಅಂತ suyodhana ದುಃಖ ಪಡ್ತಾನೆ. ಪುತ್ರ ಶೋಕತಪ್ತನಾದ suyodhana ನ ವಿಲಾಪ ಎಂತಹವರ ಕರುಳನ್ನ ಮಿಡಿಸುತ್ತಿತ್ತು. ಪುತ್ರನಿಗೆ ತರ್ಪಣ ಕೊಡುವ ಸಂದರ್ಭ ಒದಗಿದ್ದಕ್ಕಾಗಿ suyodhana ನನ್ನ ಸಂಜಯನು ಸಂತೈಸಿ ಮುಂದೆ ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಅವರಿಗೆ ಭೀಮಸೇನನ ಗದಾಪ್ರಹಾರದಿಂದ ಹತನಾಗಿ ರಕ್ತದ ಪ್ರವಾಹದೊಳಗೆ ಬಿದ್ದಿದ್ದ ಯುವರಾಜನಾದ ದುಶ್ಯಾಸನನ ಮೃತದೇಹ ಎದುರಾಗುತ್ತೆ. ಆ ನಂತರ ಏನಾಯ್ತು ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ Krantiyogiಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.